ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ NJ Kannadiga. ಸ್ನೇಹಿತರೆ, ಈ ಒಂದು ಕತೆ ಇದೆಯಲ್ಲ, ಇದೊಂದು ಎಲ್ಲರಿಗೂ ಇನ್ಸ್ಪೈರ್ ಆಗುವಂಥ ಸ್ಟೋರಿ. ಯಾಕಂದರೆ ದುಡ್ಡು ಇರೋರು ಸಹಾಯ ಮಾಡಿದ್ರೆ ಅಥವಾ ದಾನ ಧರ್ಮ ಮಾಡಿದ್ರೆ ನಮಗೇನು ಅದರಲ್ಲಿ ಏನೋ ವಾವ್ ಫ್ಯಾಕ್ಟರ್ ಏನೋ ಅನ್ಸಲ್ಲ. ಬಟ್ ಈಗ ಯಾರು ಡೈಲಿ ಕಷ್ಟ ಇರತ್ತೆ, ಡೈಲಿ ದುಡ್ಕೊಂಡು ತಿಂತಿರ್ತಾರೆ, ಹಾಗೆ ಕೂಲಿ ಕೆಲಸ ಮಾಡ್ಕೊಂಡಿರ್ತಾರಲ್ವ, ಅವರು ಯಾವ್ದಾದ್ರು ಒಂದು ದೊಡ್ಡದಾಗಿ ಸಹಾಯ ಮಾಡಿದ್ರೆ ಅದೊಂದು ನಿಜವಾಗ್ಲೂ ಒಂದು ನಮಗೆ ಇನ್ಸ್ಪೈರ್ ಆಗುವಂಥ ಸ್ಟೋರಿ ಅನ್ಸುತ್ತೆ. ಅದಕ್ಕೆ ನಿಮಗೆ ಈ ಒಂದು ಸ್ಟೋರಿ ನಿಮಗೆ ತಿಳಿಸ್ಬೇಕು, ಈ ಒಂದು ಕತೆ, ನೈಜ ಕತೆ ನಿಮ್ಗೆ ತಿಳಿಸ್ಬೇಕು ಅನಿಸ್ತು. ಅದಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಕತೆ ಏನಪ್ಪ ಅಂದರೆ, ನಮ್ಮ Karnataka ದ ರಾಯಚೂರು ಜಿಲ್ಲೆಯಲ್ಲಿ ಒಂದು ಸಣ್ಣ ಹಳ್ಳಿ. ಆ ಹಳ್ಳಿಯಲ್ಲಿ Anjineya Yadav ಅಂತ ಒಬ್ಬ ಇರ್ತಾನೆ. ಅವನು ಏನು ಮಾಡ್ತಾನೆ, ಅವನದೇ ಜೀವನ ನೋಡ್ಕೊಂಡು ಹೋದರೆ ತುಂಬ ಕಷ್ಟ ಇರುತ್ತೆ. ಡೈಲಿ ಕೂಲಿ ಕೆಲಸ ಹೋಗಿ ಅವ್ನ ಮನೆ ಸಾಕ್ತಾ ಇರ್ತಾನೆ. ಆವಾಗ ಅವನಿಗೆ ಅವ್ರ ಊರಲ್ಲಿ ಈ ಸ್ಕೂಲ್ ಮಕ್ಳು ಇರ್ತಾರಲ್ವ, ಶಾಲೆಗೆ ಹೋಗೋಂಥ ಮಕ್ಕಳು, ಹೆಣ್ಮಕ್ಳು, 1ರಿಂದ 5ನೇ ಕ್ಲಾಸ್ ಮಕ್ಕಳು ಡೈಲಿ 7-8 ಕಿಲೋಮೀಟ್ರು ಶಾಲೆಗೆ ಹೋಗಬೇಕು ಬರಬೇಕು, ತುಂಬ ಕಷ್ಟಪಡ್ತಿರ್ತಾರೆ. ಇದನ್ನು ಡೈಲಿ ನೋಡ್ತಿದ್ದಂಥ ಆಂಜನೇಯ ಒಂದ್ಸತಿ ಯೋಚನೆ ಮಾಡ್ತಾರೆ, ಈ ಮಕ್ಳಿಗೆ ಏನಾದರೂ ಸಹಾಯ ಮಾಡಬೇಕು ಅಂತ ಡಿಸೈಡ್ ಮಾಡ್ತಾನೆ. ಅವಾಗಿಂದ ಅವ್ನು ಏನು ಸ್ಟಾರ್ಟ್ ಮಾಡ್ತಾನಂದರೆ, ಇವನು ಏನು ಅನ್ಕೊಂತಾನಂದರೆ, ಡೈಲಿ ಅವ್ನು ದುಡಿತಾನಲ್ವ, ಅಂದರೆ ಕೂಲಿ ಕೆಲಸ ಹೋದ್ರೆ ಎಷ್ಟು ಬರುತ್ತೆ ಅವರಿಗೆ, ಆ ದುಡಿಮೆಯಲ್ಲಿ ಡೈಲಿ ಸ್ವಲ್ಪ ಅಮೌಂಟನ್ನು ಸೇವ್ ಮಾಡ್ತಾ ಬರ್ತಾನೆ. ಆ ಅಮೌಂಟಲ್ಲಿ ಈ ಶಾಲೆಗೆ ಹೋಗ್ತಾರಲ್ಲ ಈ ಹೆಣ್ಮಕ್ಳುಗಳಿಗೆ ಎಲ್ಲರಿಗೂ ಸೈಕಲ್ ಕೊಡಿಸ್ತಾನೆ. ಇದೊಂದು ಕೇಳೋಕ್ಕೊಂದು ಸೈಕಲ್ ಕೊಡಿಸ್ತಾನೆ ಅಂದರೆ ನಿಮಗೆ ನಾರ್ಮಲ್ ಅನ್ಸ್ಬೋದು, ಬಟ್ ಡೈಲಿ ಅವನು ದುಡಿಯೋಂಥ ದುಡ್ಡಲ್ಲಿ ಸೇವಿಂಗ್ಸ್ ಮಾಡಿ ಆ ಮಕ್ಕಳಿಗೆ ಸಹಾಯ ಮಾಡ್ತಾನಲ್ಲ, ಅದ್ರ ಅವನ ಮನಸ್ಸು ನಿಜ ಕಲಿಯುಗದ ಕರ್ಣ ಏನು ಟೈಟಲ್ ಇದೆ ಅದಕ್ಕೆ ನಿಜವಾಗ್ಲೂ ಸೂಟ್ ಆಗತ್ತೆ. ಹಾಗೆ ಸಣ್ಣ ಸಣ್ಣ ಸಹಾಯಗಳು ನೋಡೋಕೆ ಸಣ್ಣ ಇರ್ಬೋದು, ಅದು ಮುಂದೆ ಫ್ಯೂಚರಲ್ಲಿ ದೊಡ್ಡ ಡಿಫ್ರೆನ್ಸ್ ಕೂಡ ಮಾಡ್ಬೋದು. ಈ ಆಂಜನೇಯಂಗೆ ಅವ್ರು ಹೆಲ್ಪ್ ಮಾಡಿದ್ದಕ್ಕೆ ನನ್ನ ಕಡೆಯಿಂದ ಧನ್ಯವಾದಗಳು. ನಿಮ್ಮ ಇದೇ ರೀತಿ ನಿಮ್ಮ ದಾನ ಧರ್ಮ ಮಾಡ್ತಾಯಿರಿ. ಹಾಗೆ ನಿಮ್ಮ ಸಹಾಯ ಇಡೀ Karnataka ಜನತೆ ಯಾವಾಗಲೂ ಅಪ್ರಿಷಿಯೇಟ್ ಮಾಡುತ್ತೆ. ಒಳ್ಳೆಯದಾಗಲಿ, ಹಾಗೆ ಎಲ್ಲರಿಗೂ ಒಳ್ಳೆಯದಾಗಲಿ.